ಎಲ್ಲರಿಗೂ ನಮಸ್ಕಾರ, Onekarnataka ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಹೇಳಕ್ ಬಂದಿರುವಂತ ವಿಚಾರ ಕೊರೋನಾ ಸ್ಕ್ಯಾಮ್ ಬಗ್ಗೆ. ಹೌದು, ಈಗ ಎಲ್ಲರಿಗೂ ಕೇಳ್ತಾ ಇದ್ದೀವಿ, ಈಗ ಎಲ್ಲಾ ಕಡೆ ವಿಚಾರಗಳು ಓಡಾಡ್ತಾ ಓಡಾಡ್ತಾ ಇದೆ. ಬಿಜೆಪಿ ಸರ್ಕಾರ ಮಾಡಿರುವಂತ ಹಗರಣಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಅದ್ರ ಬಗ್ಗೆ ವಿರೋಧಿಸ್ತಾ ಇದೆ. ಹೌದು, ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ವಿಧಾನಸೌಧ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟಿರ್ತಾರೆ. ಏನು ಅಂದ್ರೆ, ಬಿಜೆಪಿ ಸರ್ಕಾರ ಕೊರೋನಾ ಕಾಲದಲ್ಲಿ ತುಂಬಾ ಹಗರಣಗಳು ಮಾಡಿದ್ದಾರೆ ಅಂತ ಹೇಳಿ, ಮತ್ತೆ ಅದಕ್ಕೋಸ್ಕರ ಅದನ್ನ ತನಿಖೆ ಮಾಡಬೇಕು ಅಂತ ಹೇಳಿ ಒಂದು ವಿಶೇಷ ಅಧಿಕಾರಿಗಳಿಗೂ ಕೂಡ ವರ್ಗಾವಣೆ ಮಾಡಿರ್ತಾರೆ. ಆದ್ರೆ ಕೆಲವೊಂದು ಅಧಿಕಾರಿಗಳು ಅದನ್ನು ಒಪ್ಕೊಳ್ದಲೇ ಇರೋದ ಕಾರಣ ಕಾರಣಾಂತರಗಳಿಂದ ಅಥವಾ ಕಾರಣಕ್ಕೋಸ್ಕರ ಈಗ ಅದನ್ನ ಸಿ I ಡಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಹೌದು, ಈಗ ಏನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಆರೋಪ ಅಂತ ಹೇಳಿದ್ರೆ, ಆಗಿನ ಬಿಜೆಪಿ ಸರ್ಕಾರ ಎನ್ ನೈಂಟಿ ಫೈವ್ ಮಾಸ್ಕ್ ಅಲ್ಲಿ ಆಗಿರ್ಬೋದು, ಅಥವಾ ಪಿ ಪಿ ಇ ಕಿಟ್ಗಳಲ್ಲಾಗಿರ್ಬೋದು, ಅಥವಾ ಏನು ನಾವು ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಏನ್ ಯೂಸ್ ಮಾಡ್ತಾ ಇದ್ರು ಕೊರೋನಾ ಟ್ರೀಟ್ಮೆಂಟ್ಗೆ ಅಂತ ಹೇಳಿ, ಅದೆಲ್ಲಾದ್ರ ಬಗ್ಗೆನೂ ಕೂಡ ಅದೆಲ್ಲದರಲ್ಲೂ ಕೂಡ ಅವರು ಹಗರಣ ಮಾಡಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಒಂದು ಆರೋಪನ ಮಾಡ್ತಾ ಇದ್ದಾರೆ. ಇದೇ ರೀತಿ ಬಿಜೆಪಿ ಸರ್ಕಾರನೂ ಕೂಡ ಈ ಆರೋಪಕ್ಕೆ ಪ್ರತ್ಯಾರೋಪನೂ ಕೂಡ ನಡೆಸ್ತಾ ಇದ್ದಾರೆ. ಸೊ ನೋಡ್ಬೇಕು ತನಿಖೆ ಎಲ್ಲಿಗೆ ತಗೊಂಡು ಹೋಗಿ ಮುಟ್ಟತ್ತೆ, ಯಾರು ಇದರಲ್ಲಿ ಏನ್ ಹಗರಣ ನಡೆದಿದ್ಯಾ, ನಿಜವಾಗ್ಲೂ ಹಗರಣ ನಡೆದಿಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ನಮ್ಗೆ ತನಿಖೆಯಲ್ಲಿ ಕೇಳ್ ತನಿಖೆಯಲ್ಲಿ ತಿಳ್ಕೊಬೋದಾಗಿದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thank you.